ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಸ್ವಲ್ಪ ಖಾರದ ರೆಸಿಪಿ ತೋರಿಸ್ತೀನಿ. ಅದೇನಪ್ಪ ಅಂತಂದೇಳಂದ್ರೆ ಮೆಣಸಿನ್ಕಾಯ್ದು ಉಪ್ಪಿನಕಾಯಿ. ಇದು ತಿನ್ನೋದಕ್ಕೆ ತುಂಬ ರುಚಿಯಾಗಿರ್ತೈತಿ. ಖಾರ ಪ್ರಿಯರಿಗೆ ಇದೊಂದು ಒಳ್ಳೆ ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು. ಇಲ್ಲೇ ನಾನು ಒಂದು 250 ಗ್ರಾಮ್ನಷ್ಟು ಉದ್ದೊಂದು ಮೆಣಸಿನ್ಕಾಯಿ, ಇದು ಖಾರ ಇಲ್ಲ, ಖಾರ ಇರದೇ ಇರುವಂತಹ ಮೆಣಸಿನ್ಕಾಯನ್ನು ತೊಗೋಬೇಕಾಕೈತಿ. ಖಾರ ನೀವು ಜಾಸ್ತಿ ತಿನ್ನೋರು ಬೇಕಿದ್ರೆ ಖಾರ ಇರುವಂಥ ಮೆಣಸಿನ್ಕಾಯಿನ ತೊಗೋಬೋದು. ಇದ್ರ ತುಂಬನೇ ಕಟ್ ಮಾಡಿಕೊಂಡು ಸೆಂಟ್ರೊಳಗೆ ಈ ಥರ ಸೀಳ್ಕೊಳ್ರಿ. ಇದ್ರೊಳಗೆ ಇನ್ನೊಂದು ಅರ್ಧ ಭಾಗ ಮಾಡ್ಕೊಳ್ರಿ. ಅಂದ್ರೆ ನಾವು ಭರಣಿ ಒಳಗದು ಇಡ್ತೀವಲ್ಲ, ಅದ್ರೊಳಗೆ ನಿಮಗೆ ಇಡೋದಕ್ಕೆ ಸೀದಾ ಒಳಗಡೆ ಕೂಡ್ತಾವೆ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಳ್ರಿ. ಈ ಥರ ಎಲ್ಲನೂ ನಾನು ಬೀಜ ಇಟ್ಕೊಂಡಿನಿ. ನೀವು ತೀರಾ ಖಾರ ತಿಂದೇ ಇರೋರು ಬೇಕಿದ್ರೆ ಬೀಜನ ತಕ್ಕೋಬೋದು. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು 2 ಸ್ಪೂನಷ್ಟು ಜೀರಿಗೆ, ಒಂದು 2 ಸ್ಪೂನಷ್ಟು ಸಾಸಿವೆ ಮತ್ತು 1 ಸ್ಪೂನಷ್ಟು ಸೋಂಪು ಕಾಳು, ಬಡೆ ಸೊಪ್ಪು ಅಂತೀವಲ್ಲ, ಅದನ್ನು ಹಾಕ್ಕೊಂಡು ಇದನ್ನು ಚಲೋ ತಂಗ ಘಮ ಬರಬೇಕು. ಆ ಘಮ ಬರೋವರೆಗೂ ಚಲೋ ತಂಗ ನೀವು ಇದನ್ನು ಹುರ್ಕೊಳ್ಬೇಕಾಗತ್ತೆ. ಇದೆಲ್ಲ ಹುರ್ಕೊಂಡು ಇದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನು ಮಿಕ್ಸಿ ಒಳಗೆ ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಬಂದುಬಿಡ್ರಿ. ಈಗ ಮತ್ತೆ ಒಲೆ ಮೇಲೆ ನಾನು ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೊಂದು 2 ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ಕೊಂಡಿನಿ. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಮೆಣಸಿಕಾಯಿಗಳನ್ನು ಇದ್ರೊಳಗೆ ಹಾಕ್ಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷ ಚಲೋ ತಂಗ ಇದು ಎಣ್ಣೆಯೊಳಗೆ ಫ್ರೈ ಮಾಡಬೇಕು. ಅಂದ್ರೆ ಸ್ವಲ್ಪ ಖಾರ ಕಡಿಮೆ ಆಕೈತಿ, ಯಾಕಂದ್ರೆ ಬೀಜ ಐತಲ್ಲ, ಇದು ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ. ಈಗ ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ಕೊಳ್ರಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಉಪ್ಪನ್ನು ನೋಡಿ ಕಾಸ ಹಾಕ್ಕೊಳ್ರಿ, ಇದು ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ. ಇದು ಎಲ್ಲ ಚಲೋ ತಂಗ ಎಣ್ಣೆಯೊಳಗೆ ಮಿಕ್ಸ್ ಆಗಬೇಕು. ಆ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಆಮೇಲೆ ನೀವು ಮಿಕ್ಸಿ ಮಾಡಿರುವಂಥ ಮಸಾಲ ಐತಲ್ಲ, ಅದನ್ನು ಕೂಡ ಅಷ್ಟು ಇದಕ್ಕೆ ಹಾಕೊಂಬಿಡ್ರಿ. ಹಾಕ್ಕೊಂಡು ಇದು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಆಗಬೇಕು. ಎಣ್ಣೆಯೊಳಗೆ ಫ್ರೈ ಆದರೆ ಇದನ್ನು ಅಂದ್ರೆ ನೀವು ಎಷ್ಟು ದಿನ ಇಟ್ಟರೂ ಇದು ಉಪ್ಪಿನಕಾಯಿ ಕೆಡೋದಿಲ್ಲ. ಆ ರೀತಿ ಇದನ್ನು ಚಲೋ ತಂಗ ಫ್ರೈ ಮಾಡಿಕೊಟ್ರಿ. ಈ ಥರ ಚಲೋ ತಂಗ ಫ್ರೈ ಆದಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ನಿಂಬೆ ಹಣ್ಣನ್ನು ಹಿಂಡ್ಕೋಬೇಕಾಕೈತಿ. ಅಂದ್ರೆ ಹುಳಿ ಹುಳಿ ಆಗಬೇಕಲ್ಲ ಇದು ಉಪ್ಪಿನಕಾಯಿ ಅಲ್ಲ, ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಅರ್ಧ ದೊಡ್ಡ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು, ಸಣ್ಣದಿದ್ದರೆ ಒಂದು ಫುಲ್ ನಿಂಬೆ ಹಣ್ಣನ್ನು ಹಿಂಡ್ಕೊಂಡ್ಬಿಡ್ರಿ. ಅಂದ್ರೆ ಸಿಹಿ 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 ಸಾರಿ ಸಿಹಿ ಅಲ್ಲ, ಖಾರ ಖಾರ ಮತ್ತು ಹುಳಿ ಹುಳಿ ಆಗುತ್ತೆ, ಅಂದ್ರೆ ರುಚಿ ಆಕತಿ ಉಪ್ಪಿನಕಾಯಿ ತಿನ್ನೋದಕ್ಕೋಸ್ಕರ. ಈ ಥರ ತಣ್ಣಗಾದ್ಮೇಲೆ ನೀವು ಒಂದು ಗಾಜಿನ ಬಾಟ್ಲ್ ಇರುತ್ತಲ್ಲ, ಗಾಜಿನ ಯಾವುದಾದ್ರೂ ಒಂದು ಗಾಜಿನ ಪಾತ್ರೆ ತೊಗೊಂಡು ಆ ಪಾತ್ರೆ ಒಳಗೆ ಇದನ್ನು ನೀವು ಹಾಕ್ಕೊಂಡು ನೀವು ಇದನ್ನೊಂದು 6 ತಿಂಗಳಕ್ಕೆ ಒಂದು ವರ್ಷಗಟ್ಟಲೆ ಇಟ್ಟರೂ ಕೂಡ ಇದು ಏನೂ ಆಗೋದಿಲ್ಲ. ನೀವು ಇದು ಅನ್ನ, ಚಪಾತಿ, ರೊಟ್ಟಿ ಯಾವುದ್ರ ಜೊತೆಗೆ ಬೇಕಾದರೂ ನೀವು ಯಾವುದಾದ್ರೂ ಒಂದು ಐಟಮ್ಗೆ ಖಾರ ಕಡಿಮೆ ಆಗೈತಿ ಅಂತಂದ್ರೆ ಅಂದಾಗ ನೀವು ಇದನ್ನು ಸೈಡ್ಗೆ ಹಾಕ್ಕೊಂಡು ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಖಾರ ಕೂಡ ಆಗಿರೋದಿಲ್ಲ, ಅಷ್ಟು ರುಚಿಯಾಗಿರ್ತೈತಿ. ನೋಡಿದ್ರಲ್ಲ ನಮ್ಮದು ಮೆಣಸಿನ್ಕಾಯ್ದು ಉಪ್ಪಿನಕಾಯಿ. ಇದನ್ನು ಈ ರೀತಿ ಸ್ಟೋರ್ ಮಾಡಿಕೊಂಡು ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಇದು ನಿಮಗೆ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಡ್ರಿ. Thank you.